ಪತಿ ಪತ್ನಿ ಜಗಳ, ಪತ್ನಿಯ ಅರ್ಧ ತಲೆ ಬೋಳಿಸಿದ ಗಂಡ. ಶ್ರೀದೇವಿ ದೇವರವರ ಎಂಬ ಮಹಿಳೆಯ ಅರ್ಧ ತಲೆ ಬೋಳಿಸಿದ ದುಷ್ಕೃತ್ಯ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕಡಕೋಳದಲ್ಲಿ ನಡೆದಿದೆ. ಶ್ರೀದೇವಿಯ ಪತಿ ಬಸಪ್ಪ ಹಾಗೂ ಸದಾಶಿವ ನ್ಯಾಮಗೌಡ ಅವರಿಂದ ಕೃತ್ಯ ನಡೆದಿದೆ ಎಂದು ಆರೋಪಿಸಲಾಗಿದ್ದು, ಕಳೆದ ಆರು ವರ್ಷದ ಹಿಂದೆ ಮದುವೆಯಾಗಿದ್ದು ಶ್ರೀದೇವಿಗೆ ನೌಕರಿ ಇದೆ ಎಂದು ಸುಳ್ಳು ಹೇಳಿ ಮದುವೆ ಆಗಿದ್ದ ಬಸಪ್ಪ ದೇವರವರ ಸುಳ್ಳು ಹೇಳಿ ಮದುವೆಯಾಗಿದ್ದ ಅಳಿಯನಿಗೆ ತಲೆ ಬೋಳಿಸ್ತೀನಿ ಅಂದಿದ್ದಳು ಶ್ರೀದೇವಿ ತಾಯಿ. ಇದರಿಂದ ಬಸಪ್ಪ ಹಾಗೂ ಶ್ರೀದೇವಿ ಮಧ್ಯೆ ಆಗಾಗ ಜಗಳ ನಡೀತಾ ಇತ್ತು. ಜಗಳದ ಹಿನ್ನೆಲೆಯಲ್ಲಿ ತವರು ಮನೆಯಲ್ಲಿದ್ದಂತಹ ಪತ್ನಿ ನಂತರ ತವರು ಮನೆಯಲ್ಲಿ ಸಖಿ ತಂಡದ ಕೌನ್ಸಿಲಿಂಗ್ ಅನ್ನು ಪಡೆದಿದ್ದಳು. ಕೌನ್ಸಿಲಿಂಗ್ ಬಳಿಕ ಎರಡು ತಿಂಗಳ ಹಿಂದೆ ಗಂಡನ ಮನೆಗೆ ಹೋಗಿದ್ದ ಶ್ರೀದೇವಿ ಮತ್ತೆ ಕುಡಿದು ಬಂದು ಪತ್ನಿಯ ಜೊತೆ ನಿರಂತರ ಜಗಳ ಮಾಡ್ತಾ ಇದ್ದ ಗಂಡ ಬಸಪ್ಪ. ಮೊನ್ನೆ ರಾತ್ರಿ ಗಲಾಟೆ ಆಗಿತ್ತು. ಗಲಾಟೆಯ ಬಳಿಕ ರಾತ್ರಿ ಅರ್ಧ ತಲೆ ಬೋಳಿಸಿ ದುಷ್ಕೃತ್ಯ ಮೆರೆದಿದ್ದಾನೆ ಪತಿ. ಪತ್ನಿ ಶ್ರೀದೇವಿ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಗೆ ದಾಖಲಾಗಿದ್ದು, ಪೊಲೀಸ್ ವಿಚಾರಣೆಯ ನಂತರವೇ ಇನ್ನಷ್ಟು ಸತ್ಯ ಹೊರಬರಬೇಕಾಗಿದೆ.
ಕಡಕೋಳ ಜಮಖಂಡಿ ಹತ್ರ ನಾನು ಗಂಡನ ಮನೆ ರೀ. ನನಗೆ ಹೊಡೆದು ಬಡದು ಕಿರುಕುಳ ಮಾಡಿ ನಾಲ್ಕು ವರ್ಷ ಇಲ್ಲೇ ಇದ್ದೀನಿ ರೀ ನಾನು. ಎರಡು ಸಾವಿರ ಹತ್ತೊಂಬತ್ತರಾಗ ನನ್ನ ಮದುವೆ ಆಗೈತೆ ರೀ ಸರ. ಮೂರು ವರ್ಷ ಚಂದಾಗ ಇದ್ದೆ. ಆಮೇಲೆ ಹುಡುಗಿ ಹುಟ್ಟಿಂದ ಹೆಣ್ಣು ಯಾಕೆ ಹುಟ್ಟಿತು, ಹೆಣ್ಣು ಬಿಟ್ಟು ಗಂಡು ಯಾಕೆ ಹುಟ್ಟಲಿಲ್ಲ, ಆ ಥರ ಕಿರುಕುಳ ಸ್ಟಾರ್ಟ್ ಆತ್ರಿ. ಹಂಗಾಗನ ಎಣ್ಣೆ ಹಾಕಿದ್ರು, ರಾತ್ರಿ ಇಡೀ ಬಡಿದ್ರು ಹೊಡೆದ್ರು ಮಾಡಾನ ಅಣ್ಣಾರು ಅವ್ರನ್ನ ಬಡಿದು ಹೊಳ್ಳಿ ನಾನು ಕರ್ಕೊಂಬಂದ್ರಿ ನನ್ನ ತವ್ರ ಮನೆ. ಬ್ಯಾಡ, ನನ್ನ ತಂಗಿನ ಸಾಯಿ ಹೊಡಿತಾರ ಇವ್ರು ಅಂತಂದು. ಮೂರು ಎರಡು ವರ್ಷ ಇಲ್ಲಿದ್ದೇನೆ ರೀ ಪೂರ್ತಿ. ಎರಡು ಮೂರು ವರ್ಷ ಪೂರ್ತಿ ಅದೀನಿ ರೀ. ಇದ್ದು ಅಣ್ಣನ ಮದ್ವೆ ಆಯಿತು. ಅಣ್ಣನ ಮದ್ವೆಗೂ ಬರಲಿಲ್ಲ. ಎದಕ್ಕೂ ಬರ್ಲಂಗಾಗ ನಾ ಹಿಂಗಾದ್ರೆ ನನ್ನ ಜೀವನ ಆಗಲ್ಲ, ಅಣ್ಣನ ಹೆಂಡತಿ ಬರ್ತಾಳೆ ಇನ್ನು ಸರಿ ಆಗಲ್ಲ ಅಂತಂದು ಸಖಿ ಕೇಂದ್ರಕ್ಕೆ ಹೋಗಿ ಕೇಸ್ ಮಾಡಿದ್ದೀನಿ. ಅವರು ಎಲ್ಲ ಕಡೆ ಅವ್ರ ಕಡೆ ಮಂದಿ ಕರೆಸಿ, ನಮ್ಮ ಕಡೆ ಮಂದಿ ಕರೆಸಿ ಒಪ್ಪಂದ ಮಾಡಿ.